ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಬಾಬಾರವರನ್ನ ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರ ವ್ರತವನ್ನು ಮಾಡ್ತಾ ಇದ್ದೀವಿ, ಅವರ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಅವರನ್ನು ಆರಾಧಿಸ್ತಾ ಇದ್ದೀವಿ, ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ದಿನನಿತ್ಯ ಅವರ ಸ್ಮರಣೆಯ ವಿನಃ ನಮ್ಮ ಜೀವನವೇ ಇಲ್ಲ ಅನ್ನುವ ರೀತಿಯಲ್ಲಿ ನಾವು ಒಂದು ಅವಿನಾಭಾವ ಸಂಬಂಧವನ್ನು ಆ ಬಾಬಾರವರ ಜೊತೆ ಹೊಂದಿದ್ದೀವಿ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಅನುಭವದ ಸೂಚನೆಗಳು ಆಗಾಗ ನಮಗೆ ಸಿಗ್ತಾನೆ ಹೋಗ್ತವೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಅವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡಲು ಬಂದೇ ಬರ್ತಾರೆ. ಅವರನ್ನ ನಾವು ಗುರುತಿಸ್ಬೇಕೇ ಹೊರತು ಹುಡುಕ್ಬಾರ್ದು ಸ್ನೇಹಿತರೆ. ಯಾಕಂದ್ರೆ ನಮ್ಮಲ್ಲಿ ಈ ಪರಿವರ್ತನೆಯಾಗಿದೆ, ಗುರುವಿನ ಶರಣದಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಂಕೇತ ಇನ್ನೇನಿದೆ ಯೋಚಿಸ್ರಿ. ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕಷ್ಟಗಳು, ದುಃಖಗಳು, ನಿರಾಸೆಗಳು ಒಂದೊಂದ್ಸರಿ ನಮ್ಮನ್ನು ಯಾವ ರೀತಿ ಪ್ರೇರೇಪಿಸ್ತವೆ ಅಂದರೆ, ನಾವು ಗುರುವಿನೆದುರಿಗೆ ನಿಂತಾಗ ನನಗೆ ಅದು ಬೇಕು ಇದು ಬೇಕು ಅಂತೇಳಿ ಕೇಳುವ ಮನೋಭಾವವನ್ನು ಹೊಂದ್ಬಿಡ್ತೀವಿ ಸ್ನೇಹಿತರೆ. ಇದು ತಪ್ಪಲ್ಲ. ಗುರುವು ನಮಗೆ ತಂದೆಯ ಸ್ವರೂಪ, ತಾಯಿಯ ಸ್ವರೂಪ. ಹಾಗಾಗಿ ತಂದೆ ತಾಯಿ ಹತ್ರ ನಾವು ಬೇಡ್ತಾ ಇದೀವಿ ಅಂದ್ರೆ ತಪ್ಪಲ್ಲ. ಗುರುವಿನ ದೇವರ ಕೊಡುಗೆ ಅಪಾರ ಸ್ನೇಹಿತರೆ. ನಾವೆಲ್ಲ ಅವರ ಹತ್ರ ಬೇಡುವ ಭಿಕ್ಷುಕರೇ. ನಾವು ಗುರುವಿನಲ್ಲಿ ವಿಶ್ವಾಸ ಇಟ್ಟು ಸಾಕ್ತಾ ಇದೀವಿ, ಬಾಬಾರವರ ಉಪದೇಶಗಳಲ್ಲಿ ನಾವು ನಮ್ಮನ್ನ ಸಮರ್ಪಣೆ ಮಾಡಿಕೊಂಡು ಅದರಂತೆ ನಡೆಯುವ ಪ್ರಯತ್ನವನ್ನ ಮಾಡ್ತಾ ಇದೀವಿ ಅಂದಾಗ ನಾವು ಬಾಬಾರವರ ಎದುರಿಗೆ ನಿಂತಾಗ ಯಾವ ರೀತಿ ಬೇಡ್ಕೊಳ್ಬೇಕು ಗೊತ್ತಾ? ಏನೋ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀನಿ ನಿಜ, ಇಲ್ಲ ಅಂತಲ್ಲ. ಆದ್ರೆ ಅಧಿಕವಾಗಿ ಪಡೆಯೋದಕ್ಕಿಂತ ಅಧಿಕವಾಗಿ ಕೊಡುವ ಯೋಗ ಯೋಗ್ಯತೆಯನ್ನು ನನಗೆ ಕೊಡು ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಆಗ ನಾವು ಬಯಸ್ತಾ ಇರೋ ಸಿದ್ಧತೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಬಾಬಾ. ಅಂದ್ರೆ ಅಂತಹ ಯೋಗ ಯೋಗ್ಯತೆಯನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಕಷ್ಟ ಕಾಲದಲ್ಲಿದ್ದವರಿಗೆ, ನಿಸ್ಸಹಾಯಕರಿಗೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ಏನಾದ್ರೂ ನಮ್ಮ ಕೈಲಾದ ಸೇವೆಯನ್ನ ಮಾಡ್ಬೇಕು ಅಂದ್ರೆ ಮೊದಲು ನಾವಾದ್ರೂ ಸ್ವಲ್ಪ ಸ್ಥಿತಿವಂತರಾಗಿರ್ಬೇಕು. ಇಲ್ಲ ಅಂದ್ರೆ ನಮ್ಮ ಮನಸ್ಸು ಒತ್ತಡ ಮುಕ್ತವಾಗಿರಬೇಕು. ಆಗ ಮಾತ್ರ ನಾವು ಒಳ್ಳೆ ರೀತಿಲಿ ಏನಾದರೂ ಸೇವೆ ಮಾಡಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಖಿನ್ನತೆ ನಮ್ಮನ್ನ ಅನವರತ ಬಾಧಿಸ್ತಾ ಇರುತ್ತೆ. ಕೆಲವೊಂದ್ಸಾರಿ ಅದನ್ನ ತಡೆ ಹಿಡಿದು ನಾವು ಒಳ್ಳೆ ಕೆಲಸವನ್ನ, ಸೇವೆಯನ್ನ ಮಾಡ್ತೀವಿ. ಆದರೆ ಮರುಕ್ಷಣವೇ ನಮ್ಮ ಸಮಸ್ಯೆಗಳು, ಕಷ್ಟಗಳು ಒಂದೊಂದ್ಸಾರಿ ಮತ್ತೆ ನಮ್ಮನ್ನ ಖಿನ್ನತೆಗೆ ತಳ್ಳಿಬಿಡ್ತವೆ ಅಲ್ವಾ ಸ್ನೇಹಿತರೆ? ಈ ರೀತಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಬಾಬಾ ಅದರ ಸಿದ್ಧತೆಯನ್ನ ನಡೆಸಲಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ನಾವು ಕೊಡುವ ಯೋಗ ಯೋಗ್ಯತೆಯನ್ನ ಸಂಪಾದನೆ ಮಾಡುವಂತ ಮಾರ್ಗದರ್ಶನವನ್ನ ನಮಗೆ ನೀಡ್ತಾ ಹೋಗ್ತಾರೆ. ಅಂದ್ರೆ ನಾವು ಮಾಡುವ ಕೆಲಸದಲ್ಲಿ, ನಾವು ಏನೋ ಮಾಡಬೇಕು ಅಂದಿರುವ ಕೆಲಸದಲ್ಲಿ ನಮಗೆ ಉನ್ನತಿಯನ್ನು ಕೊಡ್ತಾರೆ, ಮಾರ್ಗದರ್ಶನ ನೀಡ್ತಾರೆ, ಯಾವುದಾದ್ರೂ ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಹಾಗೆ ನಮ್ಮ ಉನ್ನತಿಗೆ, ಉದ್ಧಾರಕ್ಕೆ ಕಾರಣವಾಗ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಯಾಕಂದ್ರೆ ನಮ್ಮ ಮನಸ್ಸಿನ ಉದ್ದೇಶವೇ ಆ ರೀತಿ ಇದೆಯಲ್ಲ, ನಮ್ಮ ಪ್ರಾರ್ಥನೆ ಅವರ ಎದುರಿಗೆ ಆ ರೀತಿ ಇತ್ತಲ್ಲ, ಬಾಬಾ ನಾನು ಅಧಿಕವಾಗಿ ಪಡೆದುಕೊಳ್ಳುವುದಕ್ಕಿಂತ ಅಧಿಕವಾಗಿ ಕೊಡುವ ಯೋಗ ಯೋಗ್ಯತೆಯನ್ನು ಕೊಡು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿದೀವಿ ಅಂದ್ರೆ ಅದಕ್ಕೆ ತಕ್ಕ ಹಾಗೆ ನಮ್ಮನ್ನ ಸಮರ್ಥರನ್ನಾಗಿಸ್ತಾರೆ ಬಾಬಾ. ಆದ್ರೆ ಆ ವಿಶ್ವಾಸ ನಮ್ಮಲ್ಲಿರಬೇಕು. ಹಾಗೆ ನಾವು ಈ ರೀತಿ ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ ಅಂದ್ರೆ ಹಂತ ಹಂತವಾಗಿ ನಮ್ಮ ಜೀವನ ಬದಲಾವಣೆ ಹೊಂದಲಿಕ್ಕೆ ಶುರುವಾಗುತ್ತೆ. ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾದ್ಮೇಲೆ ತಾನೇ ಅವರು ನಮ್ಮ ಮನದ ಮತ್ತೆ ಮನೆಯ ವಾಸವಾಗಿರೋದು.
ನಾವು ಹಿಂದೆ ಹೇಗಿದ್ವಿ, ಈಗ ನಮ್ಮ ಮನೆಯಲ್ಲಾಗಿರ್ಬೋದು, ನಮ್ಮ ವ್ಯಕ್ತಿತ್ವದಲ್ಲಾಗಿರ್ಬೋದು, ನಮ್ಮ ಗುಣ ಸ್ವಭಾವಗಳಲ್ಲಾಗಿರ್ಬೋದು ಯಾವ ರೀತಿ ಪರಿವರ್ತನೆಯಾಗಿದೆ ಯೋಚಿಸ್ರಿ. ಅಲ್ಲಿಗೆ ನಮ್ಮ ಮನದಲ್ಲಿ, ನಮ್ಮ ಮನೆಯಲ್ಲಿ ಬಾಬಾ ವಾಸವಾಗಿದ್ದಾರೆ ಅನ್ನೋದೇ ಸೂಚನೆ ಆಗತ್ತೆ ಅಲ್ವಾ? ಹಿಂದೆ ಕಷ್ಟಗಳಿದ್ವು, ದುಃಖಗಳಿದ್ವು, ಸಮಸ್ಯೆಗಳಿದ್ವು, ಆದರೂ ಕೂಡ ನಮ್ಮ ಜೀವನದಲ್ಲಿ ಅವುಗಳನ್ನು ಎದುರಿಸಿ ನಿಲ್ಲುವ ಕ್ಷಮತೆ ನಮ್ಮಲ್ಲಿರಲಿಲ್ಲ. ಯಾವುದೇ ರೀತಿ ಧೈರ್ಯ, ಆತ್ಮವಿಶ್ವಾಸದ ಕೊರತೆ ನಮ್ಮಲ್ಲಿತ್ತು. ಆದರೆ ಆ ಕರುಣಾಮಯನಾದ, ಆ ದಯಾಮಯನಾದ, ಪ್ರೇಮಮಯಿಯಾದ ಸಾಯಿನ ನಂಬಿದ ಮರುಕ್ಷಣ ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ನಮ್ಮ ಮೇಲೆ ಭರವಸೆ ಮೂಡಲಿಕ್ಕೆ ಶುರುವಾಗಿದೆ. ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತಾ ಇದೆ. ನಾನು ಏನಾದರೂ ಮಾಡಬಲ್ಲೆ, ನಾನು ದುರ್ಬಲನಲ್ಲ, ಬಾಬಾ ನನ್ನ ಜೊತೆಗಿದ್ದಾರೆ, ಒಂದಲ್ಲ ಒಂದು ದಾರಿ ತೋರಿಸ್ತಾರೆ. ಕಷ್ಟ, ದುಃಖ, ಸಮಸ್ಯೆಗಳು ನನ್ನ ಕರ್ಮಕ್ಕನುಸಾರವಾಗಿ ಬಂದಿದೆ, ಅವೆಲ್ಲವನ್ನ ಎದುರಿಸೋಣ. ಕಳ್ಕೊಳ್ಳೋಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ, ಅವನ ಒಂದು ಒಳ್ಳೆಯ ಪುಣ್ಯದ ಕೆಲಸಗಳನ್ನ, ಸೇವೆಗಳನ್ನ ಮಾಡಿ ಅವುಗಳನ್ನ ಇಲ್ಲೇ ಕಳ್ಕೊಳ್ಳೋಣ. ಜನ್ಮದಲ್ಲಾದ್ರೂ ಮುಂದಿನ ಜೀವನವನ್ನಾದ್ರೂ ಭವಿಷ್ಯವನ್ನಾದ್ರೂ ಒಳ್ಳೆ ರೀತಿಯಲ್ಲಿ ಉತ್ತಮಗೊಳಿಸ್ಕೊಳ್ಳಿಕ್ಕೆ ಒಂದು ದಾರಿ ತೋರಿಸಿದ್ದಾರೆ ಬಾಬಾ, ಅದರ ಪ್ರಕಾರ ನಾವು ನಡ್ಕೊಳ್ಳೋಣ ಅನ್ನುವ ನಮ್ಮನ್ನ ನಾವು ತಿದ್ದುಕೊಂಡು ನಡ್ತಾ ಇದೀವಿ. ಅಲ್ಲಿಗೆ ನಮಗೆ ನಾವು ಗುರುವಾಗಿದ್ದೀವಿ. ಆ ರೀತಿ ನಮ್ಮನ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ, ಆ ರೀತಿ ನಮ್ಮನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿ ನಮ್ಮಲ್ಲಿ ಬದಲಾವಣೆ ಆಗಿದೆ ಅಂದ್ರೆ ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನೋದೇ ಸೂಚನೆ ಆಗಿದೆ ಅಲ್ವಾ ಸ್ನೇಹಿತರೆ? ಇದೆಲ್ಲ ನಿಮ್ಮ ಜೀವನದಲ್ಲೂ ಆಗಿದೆ ಅಲ್ವಾ? ಹಿಂದೆ ನಾವು ಹೇಗಿದ್ವಿ, ಈಗ ನಾವು ಹೇಗೆ ಪರಿವರ್ತನೆಯಾಗಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ನಮ್ಮೊಳಗೆ ನಾವು ನಮ್ಮನ್ನ ಇಣುಕಿ ನೋಡ್ಕೊಂಡ್ರೆ ಸಾಕು. ನಮ್ಮೊಳಗೆ ನಮ್ಮ ಗುಣ ಸ್ವಭಾವಗಳನ್ನ ಇಣುಕಿ ನೋಡ್ಕೊಂಡಾಗ ನಮ್ಗೆ ಎಷ್ಟು ಅಜಗಜಾಂತರ ವ್ಯತ್ಯಾಸ ನಮ್ಮಲ್ಲೇ ಕಾಣಿಸ್ತಾ ಇದೆಯಲ್ಲ. ನಾನು ಹಿಂದೆ ಹೇಗಿದ್ದೆ, ನನ್ನ ಮನಸ್ಥಿತಿಗಳು ಹೇಗಿದ್ವು, ಈಗ ನಾನು ಯಾವ ರೀತಿ ಬದಲಾಗಿದ್ದೀನಿ, ನನ್ನಲ್ಲೂ ಕೂಡ ಒಂದು ಕರುಣೆ, ದಯೆ, ಪ್ರೇಮ ಇದೆಯಲ್ಲ ಅಂತ ಹೇಳಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡಿದೀವಲ್ವಾ. ಪ್ರಾಣಿ ಪಕ್ಷಿಗಳ ಬಗ್ಗೆ ಆಗಿರ್ಬೋದು, ನಿಸ್ಸಹಾಯಕರ ಬಗ್ಗೆ ಆಗಿರ್ಬೋದು, ನಾವೀಗ ಕರುಣೆಯನ್ನು ತೋರಿಸ್ತಾ ಇದೀವಿ, ಅವರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸ್ತಾ ಇದೀವಲ್ವಾ. ಎಲ್ಲರೂ ಇಲ್ಲಿ ಮನುಷ್ಯರೇ, ಇರೋದೊಂದಿನ ಸಾಯೋದೊಂದಿನ, ಇರೋವರೆಗೂ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಬಾಳ್ಬೇಕು, ಒಳ್ಳೆಯದನ್ನ ಕೊಡಬೇಕು ಅಂತ ಹೇಳಿ ನಾವು ಪರಿವರ್ತನೆ ಆಗ್ತಾ ಇದೀವಿ ಅಂದ್ರೆ ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಬಾಬಾ ನಮ್ಮ ಮನೆಯಲ್ಲಿ ಮನದಲ್ಲಿ ವಾಸವಾಗಿರೋದಕ್ಕೆ ತಾನೇ ಕಾರಣವಾಗಿರೋದು. ಬಾಬಾರವರನ್ನ ನಂಬಿ ನಡೀತಾ ಇರೋದಕ್ಕೆ ತಾನೇ ನಮ್ಗೆ ಈ ರೀತಿ ಪರಿವರ್ತನೆ ಸಿಗ್ತಾ ಇರೋದು. ಕಷ್ಟ ಇದೆ ತಂದೆ, ಆಗ್ತಾ ಇಲ್ಲ ಬಾಬಾ, ಸಮಸ್ಯೆಗಳಿದಾವೆ, ಬಗೆಹರಿತಾ ಇಲ್ಲ, ಏನಾದರೂ ದಾರಿ ತೋರಿಸು, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ನಿನ್ನ ಉದಯ ಧಾರಣೆಯನ್ನು ಮಾಡ್ತಾ ಇದ್ದೀನಿ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಆ ದಯಾಮಯ ಕರುಣಾಮಯನಾದ ಸಾಯಿಯನ್ನು ಕೂಗ್ತಾ ಇದ್ದ ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಮ್ಮ ಸಹಾಯಕ್ಕೆ ಬಂದಿದ್ದಾರೆ ಅಲ್ವಾ ಸ್ನೇಹಿತರೆ? ನಾವು ಅವರ ಹೆಸರಲ್ಲಿ ಒಂದು ತುತ್ತು ಅನ್ನವನ್ನು ಬೇರೆಯವರಿಗೆ ಕೊಡ್ತಾ ಇದ್ದೀವಿ ಅಂದರೆ ಅದು 10ರಷ್ಟು ನಮ್ಮ ಮನೆಯಲ್ಲಿ ಸೇರ್ತಾ ಇದೆ ಅಂತಲೇ ಅದರ ಅರ್ಥ ಸ್ನೇಹಿತರೆ. ಬಾಬಾ ಹೇಳಿರೋದು ಹಾಗೆ, ನೀನು ಏನು ಕೊಡ್ತೀಯೋ ಅದನ್ನೇ ನಾನು ನಿನಗೆ ಮರಳಿ ಕೊಡ್ತಾ ಹೋಗ್ತೀನಿ ಅಂತೇಳಿ. ನನ್ನ ಹೆಸರಲ್ಲಿ ನನ್ನ ಉಪದೇಶಗಳಲ್ಲಿ ನಂಬಿಕೆ ಇಟ್ಟು ನೀನು ಯಾವ ರೀತಿ ಸೇವೆಯನ್ನು ಮಾಡ್ತಾ ಹೋಗ್ತೀಯೋ, ಯಾವ ರೀತಿ ಮನಸ್ಥಿತಿಯಲ್ಲಿ ನೀನು ದಾನ ಧರ್ಮಗಳ ಸೇವೆಯನ್ನು ಮಾಡ್ತೀಯೋ, ರೀತಿಯ ಕೊಟ್ಟು ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡ್ತೀಯೋ, ಆ ರೀತಿಯ ವ್ಯವಹಾರಗಳಿಂದ ನಿನ್ನ ಜೀವನವನ್ನು, ನಿನ್ನ ಮನಸ್ಥಿತಿಯನ್ನು, ನಿನ್ನ ಮನವನ್ನು, ನಿನ್ನ ಮನೆಯನ್ನು ತುಂಬಿಸ್ತೀನಿ ಅಂತ ಬಾಬಾ ಹೇಳಿದ್ದಾರೆ. ಅಲ್ಲಿಗೆ ಅಂದ್ರೆ ನಾವು ಯಾರಿಗಾದ್ರೂ ನಿಸ್ಸಹಾಯಕರಿಗೆ 1 ರೂಪಾಯಿ ದಾನವನ್ನ ಕೊಡ್ತಾ ಇದೀವಿ ಅಂದ್ರೆ ಖಂಡಿತ ಅದನ್ನ ಕೊಡ್ತಾ ಇದೀವಿ ಅನ್ನುವ ಭಾವ ನಮ್ಮಲ್ಲಿರಬಾರ್ದು. ಯೋಗ್ಯತೆಯನ್ನ ಬಾಬಾ ನಮಗೆ ಕೊಟ್ಟಿದಾರಲ್ಲ, ಆ ಭಗವಂತ ನನಗೆ ಈ ಯೋಗ್ಯತೆಯನ್ನ ಕೊಟ್ಟಿದ್ದಾನಲ್ಲ, 1 ರೂಪಾಯಿ ನಾವು ಕೊಡಬೇಕು ಅಂದ್ರೆ ಯೋಗ ಬೇಕು ಸ್ನೇಹಿತರೆ, ಯೋಗ್ಯತೆನೂ ಬೇಕು. ಪಡ್ಕೊಳ್ಳೋರಿಗೂ ಅಷ್ಟೇ, ಕೊಡೋರಿಗೂ ಅಷ್ಟೇ ಯೋಗ ಯೋಗ್ಯತೆ ಇದ್ರೆ ಮಾತ್ರ ನಮ್ಮಿಂದ 1 ರೂಪಾಯಿ ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗೆ ಆ ಯೋಗ್ಯತೆಯನ್ನು ಬಾಬಾ ಕೊಟ್ಟಿದ್ದಾರೆ ಅಂದ್ರೆ 1 ರೂಪಾಯಿ ನಾವು ಯಾರಿಗಾದ್ರೂ ದಾನ ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿಗೆ ಅದು 10ರಷ್ಟು ಮರಳಿ ನಮ್ಮನ್ನೇ ಬಂದು ಸೇರುತ್ತೆ ಸ್ನೇಹಿತರೆ. ಕ್ಷಣ ನಮ್ಗೆ ಏನೂ ತಿಳಿಯೋದಿಲ್ಲ, ನಾವು 1 ರೂಪಾಯಿ ದಾನ ಮಾಡಿ ಅಲ್ಲಿಂದ ಹೊರಟೋಗ್ತೀವಿ. ನಮ್ಮ ಕಷ್ಟ ಕಾಲಕ್ಕೆ ಯಾವುದಾದ್ರೂ ಸಹಾಯದ ರೂಪದಲ್ಲಿ ಬಾಬಾ ಅದನ್ನ ಮರಳಿ ನಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದು. ಗುರುವಿನ ಜೊತೆ ನಾವು ಒಂದು ಪಯಣವನ್ನ ಸಾಗಿಸ್ತಾ ಇದೀವಿ ಅಂದ್ರೆ ಅದು ಸುಲಭದ ಮಾತಲ್ಲ. ಋಣ ಇರಬೇಕು, ಅದೃಷ್ಟನೂ ಇರಬೇಕು, ಸುಕೃತ ಪುಣ್ಯವೂ ಇರಬೇಕು. ಅದು ನಮ್ಮ ಜೊತೆಗೆ ಇರೋದಕ್ಕೆ ಬಾಬಾ ನಮ್ಮ ಜೀವನದಲ್ಲಿ ನಮ್ಮ ಮನೆಯನ್ನ, ನಮ್ಮ ಮನವನ್ನ ಪ್ರವೇಶ ಮಾಡಲಿಕ್ಕೆ ಸಾಧ್ಯವಾಗಿದೆ. ಇದರಿಂದ ನಮ್ಮ ಜೀವನವನ್ನ ನಾವು ತಿದ್ಕೊಂಡು ನಡೀಲಿಕ್ಕೆ ಸಾಧ್ಯವಾಗಿದೆ. ನಮ್ಮನ್ನ ನಾವು ಪರಿವರ್ತನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದೆ. ಇದರಿಂದ ನಮ್ಮ ಮನೆಯಲ್ಲಿ ಒಂದು ರೀತಿಯ ಸುಖ, ಶಾಂತಿ ನೆಲೆಯಾಗ್ತಾ ಇದೆ. ಕೆಲವೊಂದ್ಸಾರಿ ನಮ್ಮ ಮನೆಯಲ್ಲಿ ಕೆಲವರು ಜಗಳ ಮಾಡಕ್ಕೆ ಹವಣಿಸಿದ್ರು ಕೂಡ ನಾವೇ ಶಾಂತರಾಗ್ತಾ ಇದೀವಿ. ಬೇಡಪ್ಪ, ಬಾಬಾರವರ ಉಪದೇಶಗಳಲ್ಲಿ ನನಗೆ ನಂಬಿಕೆ ಇದೆ, ಅವರನ್ನ ನಾನು ನಂಬಿ ನಡೀತಾ ಇದ್ದೀನಿ, ಹಾಗಾಗಿ ನಾನೇ ಹಿಂಸರ್ದ್ ಬಿಡೋಣ ಅನ್ನುವ ಮನೋಭಾವವನ್ನು ನಾವು ಹೊಂದಿದ್ದೀವಿ ಅಂದ್ರೆ ಅಲ್ಲಿಗೆ ಮನೆಯಲ್ಲಿ ಶಾಂತಿ ನೆಲೆ ಆಗ್ತಾ ಇದೆ ಅಂತಾನೆ ಅಲ್ವಾ? ಅಲ್ಲಿಗೆ ನಾವು ಈ ರೀತಿ ಬದಲಾಗ್ತಾ ಇದ್ದೀವಿ ಅಂದ್ರೆ ನಮ್ಮ ಎದುರಿಗೆ ಜಗಳ ಮಾಡಬೇಕು ಅಂತ ಹೇಳಿ ನಿಂತವರು ಕೂಡ ಯಾಕೋ ಇವಳು ಸುಮ್ಮನಿದ್ದಾಳೆ, ಯಾಕೋ ಇವರು ಪರಿವರ್ತನೆ ಆಗಿದ್ದಾರೆ, ಹಾಗಾಗಿ ನಾನು ಕೂಡ ಸ್ವಲ್ಪ ಶಾಂತವಾಗ್ಬಿಡೋಣ ಅಂತ ಹೇಳಿ ಅವರ ಮನಸ್ಥಿತಿಯನ್ನು ಕೂಡ ಅವ್ರು ಬದಲಾಯಿಸ್ಕೊಳ್ತಾರೆ. ಎಷ್ಟೋ ಜನ ಹೇಳಿದ್ದೀರಾ ಅಲ್ವಾ ಸ್ನೇಹಿತರೆ? ಹಾಗೆ ನಾವು ಎಲ್ಲಿಗೆ ಹೊರಡ್ಬೇಕಾದ್ರೂ ಬಾಬಾರವರ ಸ್ಮರಣೆಯನ್ನ ಮಾಡಿ ಹೊರಡ್ತೀವಿ. ಬಾಬಾ ನೀವು ನನ್ನ ಜೊತೆಗೆ ಇರಬೇಕು ಅಂತಲೂ ಹೇಳಿ ಹೊರಡ್ತೀವಿ. ಹಾಗೆ ನಾನು ಇವತ್ತು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಆ ಕೆಲಸದಲ್ಲಿ ನನಗೆ ಯಶಸ್ಸು ಬೇಕು ಅಂತಲೂ ಕೇಳ್ಕೊಳ್ತೀವಿ. ಹಾಗೆ ಅದರಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ನೀನು ತಪ್ಪಿಸ್ಬೇಕು ಅಂತಲೂ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಇವೆಲ್ಲ ಮಾತುಗಳನ್ನು ಬಾಬಾ ಖಂಡಿತ ಕೇಳಿಸ್ಕೊಳ್ತಾರೆ. ಹಾಗಾಗಿಯೇ ನಮ್ಮ ಜೀವನದಲ್ಲಿ ನಮಗೆ ಹಂತ ಹಂತವಾಗಿ ತಿರುವುಗಳು ಸಿಗ್ತಾ ಇರೋದು, ಪಾಠಗಳು ಕಲೀಲಿಕ್ಕೆ ಅವಕಾಶಗಳು ಸಿಗ್ತಾ ಇರೋದು ಸ್ನೇಹಿತರೆ. ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಆ ಸಮಯದಲ್ಲಿ ಬಾಬಾರವರನ್ನ ಸ್ಮರಣೆಯನ್ನು ಮಾಡ್ಕೊಂಡು ಹೋಗಿರ್ತೀವಿ. ಬಾಬಾ ಅಲ್ಲಿ ನನಗೆ ಯಾವುದೇ ರೀತಿ ಕೆಡುಕು ಉಂಟಾಗಬಾರ್ದು, ಯಾವುದೇ ರೀತಿ ನನಗೆ ಮೋಸ ಆಗಬಾರ್ದು ಅಂದರೆ ನಾವು ಪ್ರಾರ್ಥನೆ ಮಾಡಿ ಹೋಗಿರ್ತೀವಿ. ಆ ಕೆಲಸ ಅಲ್ಲಿ ಆಗಲಿಲ್ಲ ಅಂದ ತಕ್ಷಣ ನಾವು ಬೇಜಾರು ಮಾಡ್ಕೊಳ್ಬಾರ್ದು. ನನಗೆ ಇಲ್ಲೇನೋ ತೊಂದರೆ ಆಗೋದಿತ್ತು, ಅದಕ್ಕೆ ಬಾಬಾ ತಡೆದಿದ್ದಾರೆ, ಯಾಕಂದರೆ ನಾನು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೆ, ಹಾಗಾಗಿ ಇದು ನನಗೆ ಸರಿಯಲ್ಲ ಅಂತೇಳಿ ಅವರೇ ತಡೆದಿದ್ದಾರೆ. ಸರಿ ಮಾಡಿ ಇದನ್ನು ಮುಂದುವರಿಸ್ಕೊಡೋದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಬೇಡ ಅನ್ನೋದಾದ್ರೆ ನನಗೆ ಬೇರೆ ಒಂದು ದಾರಿಯನ್ನು ಅವರೇ ತೋರಿಸ್ತಾರೆ ಅನ್ನುವ ಭರವಸೆಯೊಂದಿಗೆ ಸಮರ್ಪಣೆ ಆಗ್ರಿ. ಆಗ ನಿಮ್ಮ ಜೀವನದಲ್ಲಿ ಅದ್ಭುತಗಳೇ ನಡೀತವೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನ ಎಲ್ಲೆಲ್ಲೋ ಹುಡುಕುವ ಪ್ರಯತ್ನವನ್ನ ನಾವು ಮಾಡಬಾರ್ದು, ಗುರುತಿಸುವ ಪ್ರಯತ್ನವನ್ನ ಮಾಡಬೇಕು. ಅವರ ಸಂಕೇತಗಳನ್ನು, ಅವರು ನಮ್ಮ ಜೊತೆಗಿರುವ ಅನುಭೂತಿಗಳನ್ನು ಗುರುತಿಸುವ ಪ್ರಯತ್ನವನ್ನ ನಾವು ಮಾಡಬೇಕು. ನನ್ನ ಜೀವನದಲ್ಲಿ ನಾನು ಬಾಬಾರವರನ್ನ ನಂಬಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ಅನೇಕ ರೀತಿಯ ಪಾಠಗಳನ್ನು ನನಗೆ ಕಲಿಸಿದ್ದಾರೆ ಬಾಬಾ. ಅನೇಕ ರೀತಿಯ ವ್ಯಕ್ತಿಗಳ ಪರಿಚಯವನ್ನು ಮಾಡಿಸಿದ್ದಾರೆ. ಅದರಲ್ಲಿ ಕೆಟ್ಟವರು ಯಾರು, ಒಳ್ಳೆಯವರು ಯಾರು ಎಲ್ಲವನ್ನ ಗುರುತಿಸುವ ಕ್ಷಮತೆಯನ್ನು ನನ್ನಲ್ಲಿ ಬೆಳೆಸಿದ್ದಾರೆ. ಹಾಗಾಗಿ ನನ್ನ ಮುಂದೆ ಯಾರಾದರೂ ಬಂದರೆ ಕೆಲವೊಂದು ಸಾರಿ ಅವ್ರು ಕೆಟ್ಟವರು ಒಳ್ಳೆಯವರು ಏನು ಉದ್ದೇಶ ಇಟ್ಕೊಂಡಿದ್ದಾರೆ ಅದು ನನಗೆ ಗೊತ್ತಾಗ್ಬಿಡುತ್ತೆ, ನಾನು ಹಿಂದೆ ಸರಿದು ಬಿಡ್ತೀನಿ. ಒಂದು ಬಾಬಾರವರು ಕೊಟ್ಟ ವಿಶೇಷ ಗುಣ ಅಂತಲೇ ಅನ್ಕೊಳ್ಬೋದು ಅವರನ್ನು ನಂಬಿ ನಡಿಲಿಕ್ಕೆ ಶುರು ಮಾಡಿದ್ಮೇಲೆ. ಇದು ನಿಮ್ಮ ಜೀವನದಲ್ಲೂ ನಡೆದಿದೆ. ಈ ಥರ ಅನುಭೂತಿಯನ್ನು ನೀವು ಕೂಡ ಹೊಂದುತ್ತಾ ಇದ್ದೀರಾ.
ಅಂದ್ರೆ ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಅವರ ಶಿಷ್ಯರನ್ನ ಅವರು ಕೂಡ ಗುರುವಾಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಸ್ನೇಹಿತರೆ. ಈ ರೀತಿ ಅವಿನಾಭಾವ ಸಂಬಂಧವನ್ನ ಅವರ ಜೊತೆ ನಾವು ಹೊಂದಿದ ಮೇಲೆ ಎಷ್ಟೊಂದು ಅನುಭೂತಿಗಳಾಗ್ತಾ ಇದಾವಲ್ವಾ. ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಸೂಚನೆಗಳನ್ನ, ಸಂಕೇತಗಳನ್ನ ಎಷ್ಟೆಲ್ಲ ರೀತಿಯಲ್ಲಿ ಬಾಬಾ ಕೊಡ್ತಾ ಇದ್ದಾರಲ್ಲ. ಹಾಗಾಗಿ ಎಲ್ಲೆಲ್ಲೋ ಬಾಬಾರವರನ್ನ ಹುಡ್ಕೋದ್ ಬೇಡ, ನಮ್ಮೊಳಗೆ ಇದ್ದಾರೆ ಅವರು. ನಮ್ಮ ಜೀವನದಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ ಆಗ್ತಾ ಇರುವ ಬದಲಾವಣೆ, ಸುಧಾರಣೆ, ತಿರುವುಗಳಾಗಿರ್ಬೋದು, ಇವೆಲ್ಲವೂ ಅವರು ನಮ್ಮ ಜೊತೆಗಿರುವ, ನಮ್ಮ ಜೀವನದಲ್ಲಿ ಬಾಬಾ ಇದ್ದಾರೆ ಅನ್ನುವ ಶುಭ ಸಂಕೇತಗಳನ್ನೇ ಕೊಡ್ತಾ ಇದ್ದಾವೆ ಸ್ನೇಹಿತರೆ. ನನಗೂ ಅಷ್ಟೇ, ದಾರಿನೇ ಕಾಣ್ತಾ ಇಲ್ಲ ಬಾಬಾ, ಏನಾದರೂ ದಾರಿ ತೋರಿಸಿ ಅಂದಾಗ ದಾರಿ ತೋರಿಸಿದ್ದಾರೆ. ನನ್ನನ್ನು ಯಾವ ರೀತಿ ಸಲಹಿದ್ದಾರೆ ಅಂದರೆ ನನ್ನನ್ನು ಒಂದು ಮಗುವಿನ ರೀತಿ ಸಲಹಿದ್ದಾರೆ ಸ್ನೇಹಿತರೆ. ಇವತ್ತು ನಾನು ಈ ಮಟ್ಟದಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ಆ ಗುರುವೇ, ನನ್ನ ಬಾಬಾನೇ ಕಾರಣರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾನು ನಡೀತಾ ಇರೋದಕ್ಕೆ ನಾನು ಯಾವಾಗಲೂ ಹೆಮ್ಮೆ ಪಡ್ತೀನಿ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ, ಅವರಿಗೆ ಯಾವಾಗಲೂ ಕೂಡ ಆಭಾರಿಯಾಗಿರ್ತೀನಿ ಸ್ನೇಹಿತರೆ. ನಾನು ಒಂದ್ಸರಿ ಏರುಪೇರುಗಳು, ಏರಿಳಿತಗಳು ಜೀವನ ಅಂದಮೇಲೆ ಆಗೇ ಆಗ್ತವೆ ಅಲ್ವಾ. ಕೆಲಸಗಳಲ್ಲೂ ಕೂಡ ಏರಿಳಿತ ಆಗತ್ತೆ, ಲಾಭ ನಷ್ಟ ಎಲ್ಲವನ್ನೂ ಅನುಭವಿಸ್ಲೇಬೇಕಾಗತ್ತೆ. ಯಾಕಂದ್ರೆ ಕರ್ಮದ ಆಧಾರದ ಮೇಲೆಯೇ ನಮಗೆ ಫಲಗಳು ಸಿಗ್ತಾ ಇರ್ತವೆ. ಹಾಗಾಗಿ ಕೆಲವೊಂದ್ಸರಿ ಲಾಭ ಆಗತ್ತೆ, ಕೆಲವೊಂದ್ಸರಿ ನಷ್ಟ ಆಗತ್ತೆ. ಎರಡನ್ನ ಕೂಡ ನಾವು ಸಮಾನವಾಗಿ ಸ್ವೀಕರಿಸಬೇಕು. ಹಾಗೆ ಯಾಕೆ ನಷ್ಟ ಆಯಿತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು, ಹಾಗೆ ಒಳ್ಳೆ ರೀತಿಯಲ್ಲಿ ಯೋಜನೆ ಮಾಡಬೇಕು, ಗುರುವಿನಲ್ಲಿ ಆ ವಿಚಾರವನ್ನ ಸಮರ್ಪಣೆ ಮಾಡಬೇಕು. ನಂತರ ಆ ಕೆಲಸವನ್ನ ಶುರು ಮಾಡಿ ಒಳ್ಳೆಯ ರೀತಿಯಲ್ಲಿ ನಾವು ಸಾಕ್ತಾ ಹೋದ್ರೆ ಖಂಡಿತ ಯಾವುದೇ ರೀತಿ ನಷ್ಟ ಆಗೋದೇ ಇಲ್ಲ ಸ್ನೇಹಿತರೆ. ನಮ್ಮ ಪ್ರಾಮಾಣಿಕ ಪ್ರಾರ್ಥನೆಗೆ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರ ನೀಡ್ತಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ನೀನು ಮುಂದೆ ಸಾಗು, ನಿನಗೆಲ್ಲ ಒಳ್ಳೆಯದನ್ನ ಮಾಡ್ತೀನಿ ಭರವಸೆಯೊಂದಿಗೆ ಆಗಾಗ ನಮ್ಮ ಎದುರಿಗೆ ಕಾಣಿಸ್ಕೊಳ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರನ್ನ ಸ್ಮರಣೆ ಮಾಡ್ಕೊಡ್ರಿ, ಒಂದಲ್ಲ ಒಂದು ರೀತಿಯಲ್ಲಿ ಅವರು ಯಾವುದಾದ್ರೂ ಮೂಲಕ ನಮಗೆ ಕಾಣಿಸ್ಕೊಳ್ತಾರೆ. ಅಕ್ಷರಗಳ ಮೂಲಕನಾದ್ರೂ ಓಂ ಸಾಯಿರಾಮ್ ಅಂತ ಅಕ್ಷರಗಳ ಮೂಲಕನಾದ್ರೂ ಅವರು ನಮಗೆ ದರ್ಶನ ಕೊಟ್ಟು ಭರವಸೆ ಮೂಡಿಸ್ತಾರೆ. ಆ ಕ್ಷಣ ನಮಗೆ ಭರವಸೆ ಮೂಡ್ಬಿಡುತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಅಲ್ವಾ. ಹಾಗೆ ಒಳ್ಳೇದು ಆಗ್ಬಿಡತ್ತೆ. ಕೇವಲ ಒಳ್ಳೇದೇ ಬೇಕು ಅಂದ್ರೆ ಹೇಗಾಗತ್ತೆ? ಕರ್ಮಕ್ಕೆ ತಕ್ಕ ಹಾಗೆ ಫಲಗಳು ಸಿದ್ಧ ಅಂತ ಅಂದಮೇಲೆ ಮನಸ್ಸು ಸದಾ ಒಳ್ಳೇದನ್ನೇ ಬಯಸಿದ್ರೆ, ಒಳ್ಳೇದನ್ನೇ ಮಾಡಿದ್ರೆ ಒಳ್ಳೇದೇ ಸಿಗ್ತಾ ಹೋಗುತ್ತೆ. ಮನಸ್ಸಲ್ಲಿ ಮನುಷ್ಯ ಅಂದಮೇಲೆ ಲಾಲಸಿ ಗುಣಗಳು, ಏನೋ ಒಂದು ಸ್ವಲ್ಪ ಮತ್ಸರ ಇದ್ದೇ ಇರ್ತಾವಲ್ವಾ. ಅಂಥವನ್ನ ತೋರಿದಾಗ ಏನಾಗುತ್ತೆ, ಅದೇ ಮರಳಿ ಸಿಕ್ಬಿಡತ್ತೆ ಅಲ್ವಾ. ಇದಕ್ಕೆ ಕಾರಣಕರ್ತರು ನಾವೇ ಆಗಿದ್ದೀವಿ. ಭಗವಂತನನ್ನ, ಗುರುವನ್ನ ದೂಷಣೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಸ್ನೇಹಿತರೆ. ನಾವಿಲ್ಲಿ ಏನು ಕೊಡ್ತೀವೋ ಅದು ನಮ್ಗೆ ಸಿಗತ್ತೆ. ಇದೇ ಅವರ ಸಿದ್ಧಾಂತವಾಗಿದೆ. ಅದನ್ನು ಹಂತ ಹಂತವಾಗಿ ತಿಳಿಸ್ಕೊಡ್ಲಿಕ್ಕೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಾವು ಕೂಡ ಬದಲಾಗ್ತಿದ್ದೀವಿ. ನಮ್ಮ ಜೀವನ ಶೈಲಿ ಮತ್ತೆ ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡಿದ್ದೀವಿ. ಹಿಂದೆ ನಮ್ಗೆ ಏನೆಲ್ಲ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ, ಹೇಳಿ ಬಯಸ್ತಾ ಇದ್ವಿ. ಆದ್ರೆ ಈಗ ಸರಳವಾಗಿ ಆದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಸುಖ ಶಾಂತಿಯಿಂದ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ ಅಲ್ವಾ ಸ್ನೇಹಿತರೆ. ಎಷ್ಟೋ ಜನರ ಜೀವನದಲ್ಲಿ ಆಗ್ತಾ ಇರುವ ಘಟನೆಗಳನ್ನ, ಸಮಸ್ಯೆಗಳನ್ನ ನೋಡಿದಾಗ ಅನ್ಸುತ್ತೆ, ನಾವೇ ಎಷ್ಟೋ ಸುಖವಾಗಿದ್ದೀವಪ್ಪ, ಸಂತೋಷವಾಗಿದ್ದೀವಪ್ಪ, ಬಾಬಾನ ನೆರಳಲ್ಲಿ ನೆಮ್ಮದಿಯಾಗಿದ್ದೀವಪ್ಪ ಅಂತ ಹೇಳಿ ಒಪ್ಕೊಂಡ್ಬಿಡ್ತೀವಿ ಅಲ್ವಾ ಸ್ನೇಹಿತರೆ. ಮೊನ್ನೆ ಹೀಗೆ ನಮ್ಮಮ್ಮಂಗೆ ಹುಷಾರಿಲ್ಲ ಅಂತೇಳಿ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೆ. ಡ್ರಿಪ್ಸ್ ಹಾಕಿದ್ರು. ಅಲ್ಲಿವರೆಗೂ ನನಗೆ ಸಮಯ ಇತ್ತು. ಹಾಗೆ ನಾನು ಆಸ್ಪತ್ರೆಯಲ್ಲಿ ನಮ್ಮಮ್ಮನ ಕಾಲ ಹತ್ರ ಬೆಡ್ ಮೇಲೆ ಕೂತ್ಕೊಂಡಿದ್ದೆ.
ಎಲ್ಲ ಕಡೆ ನೋಡ್ತಾ ಇದ್ದೆ. ಅಂದರೆ ಯಾರ್ಯಾರೆಲ್ಲ ಯಾವ್ಯಾವ ರೀತಿಯಲ್ಲಿ ಅಡ್ಮಿಟ್ ಆಗಿದ್ರು ಅಂದರೆ, ಕೆಲವರು ಏನೇನೋ ಸಮಸ್ಯೆಗಳಿಗೆ ಬಳಲ್ತಾ ಇದ್ರು, ಇವರು ಶ್ರೀಮಂತರು ಇದ್ರು, ಆದರೆ ಹಣ ಯಾವುದೇ ರೀತಿ ಕೆಲಸ ಮಾಡೋ ಅಂಥದ್ದಾಗಿರ್ಲಿಲ್ಲ ಅಲ್ಲಿ. ಆದರೆ ಕೆಲವರಿಗೆ ಹಣ ಇರಲಿಲ್ಲ, ಆದರೂ ಕೂಡ ಭಗವಂತ ಒಂದಲ್ಲ ಒಂದು ರೀತಿಲಿ ಅವ್ರ ಸಹಾಯಕ್ಕೆ ನಿಂತಿದ್ರು ಅಲ್ಲಿ. ಯಾರೋ ನಾವು ಸಹಾಯ ಮಾಡ್ತೀವಿ ಅಂತೇಳಿ ಬಂದು ನಿಂತಿದ್ರು. ಇವೆಲ್ಲ ವಿಚಾರಗಳು ನಾನು ಗಮನಿಸ್ತಾನೆ ಇದ್ದೆ. ಹಾಗೆ ನಮ್ಮಮ್ಮಂಗೆ ಹಾಕಿರೋ ಡ್ರಿಪ್ಸ್ ಮುಗಿದು ಇನ್ನೇನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬರಬೇಕು ಅನ್ನೋ ಅಷ್ಟರಲ್ಲೇ ಒಂದು ಹುಡುಗನಿಗೆ ಕರೆಂಟ್ ಹೊಡೆದು ಜೀವನೇ ಹೋಗಿತ್ತು ಸ್ನೇಹಿತರೆ. ಆಸ್ಪತ್ರೆ ಕರ್ಕೊಂಡು ಬಂದಿದ್ದಾರೆ, ಜೀವ ಇದೆಯೋ ಏನೋ ಅಂತ ಹೇಳಿ. ಅವನು ಗದ್ದೆ ಕೆಲಸಕ್ಕೆ ಹೋದಾಗ ಅಲ್ಲೇನೋ ವೈರ್ ತಾಗಿ ಕರೆಂಟ್ ಹೊಡೆದಿದೆ, ಅವ್ನು ಸತ್ತೇ ಹೋಗಿದ್ದಾನೆ. ಆದರೂ ಕೂಡ ಎಲ್ಲೋ ಒಂದು ಜೀವ ಇದೆಯೇನೋ ಅಂತೇಳಿ ಭರವಸೆಯಿಂದ ಆಸ್ಪತ್ರೆ ಕರ್ಕೊಂಡು ಬಂದಿದ್ದಾರೆ. ಅವ್ರು ಅಳ್ತಾ ಇರೋದನ್ನ ನೋಡಿ ನಂಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ದುಃಖ ಆಗಿ ಅಳಕ್ ಶುರು ಮಾಡ್ಬಿಟ್ಟೆ. ಅಂದ್ರೆ ಏನಪ್ಪ ಇಷ್ಟೇ ಅಲ್ಲವಾ ಬದುಕು, ಎಷ್ಟು ಹಾರಾಡ್ತೀವಿ, ಚೀರಾಡ್ತೀವಿ, ಅದು ಬೇಕು ಇದು ಬೇಕು ಏನೆಲ್ಲ ಹಂಬಲಿಸಿದ್ರು ಭಗವಂತನ ಆಟದ ಮುಂದೆ ನಮ್ದೇನೂ ನಡೆಯಲ್ಲ ಅನ್ನುವ ಸತ್ಯ ಆಗಾಗ ವಾಸ್ತವ ಸತ್ಯಗಳು ನಮಗೆ ಎದುರಿಗೆ ಕಾಣಿಸ್ತಾನೆ ಇರ್ತವೆ. ಅವೆಲ್ಲ ಯಾಕೆ ಕಾಣಿಸ್ತವೆ ಗೊತ್ತಾ? ಅವೆಲ್ಲ ನಮಗೊಂದು ಪಾಠ. ನಾನು ನನ್ನದು ಅನ್ನುವ ಅಹಂಕಾರ, ನಾನೇ ಅನ್ನುವ ಅಹಂಕಾರ ಅಹಮ್ಮನ್ನ ಯಾವತ್ತಿಗೂ ಪಡಬೇಡ. ಇಲ್ಲಿ ನಿನ್ನದೇನಿಲ್ಲ, ಕೇವಲ ಆಟ ಆಡಿಸುವ ಸೂತ್ರ ನಾನೇ ಅಂತ ಹೇಳಿ ಆ ದೇವರು ಆವಾಗ ನಮಗೆ ಎಚ್ಚರಿಕೆಯನ್ನು ಕೊಡ್ತಾನೆ. ಆ ಎಚ್ಚರಿಕೆಗಳಲ್ಲಿ ಏನಿರುತ್ತೆ ಗೊತ್ತಾ? ಜೀವನದಲ್ಲಿ ಇಷ್ಟೇ, ಯಾರನ್ನೂ ವಂಚಿಸಬಾರ್ದು, ಯಾರನ್ನೂ ಮೋಸ ಮಾಡಬಾರ್ದು, ಯಾರಿಗೋ ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟದನ್ನ ಬಯಸಬಾರ್ದು. ಕ್ಷಣಿಕ ಸುಖ ಇದು, ಕ್ಷಣಿಕವಾದ ಜೀವನ ಇದು, ನೀರಿನ ಮೇಲಿನ ಗುಳ್ಳೆ ತರ ಯಾವಾಗ ಬೇಕಾದ್ರೂ ಪಟ್ ಅನ್ಬೋದು ಅಲ್ವಾ ಸ್ನೇಹಿತರೆ? ಹಾಗಾಗಿ ಇರೋವರೆಗೂ ಒಳ್ಳೇದನ್ನೇ ಮಾಡಬೇಕು, ಒಳ್ಳೇದನ್ನೇ ಯೋಚಿಸಬೇಕು. ಸರಳವಾಗಿ ಆದ್ರೂ ಪರವಾಗಿಲ್ಲ, ಒಳ್ಳೆ ರೀತಿಲಿ ಸುಖ ಶಾಂತಿಯೊಂದಿಗೆ ನಮ್ಮ ಕುಟುಂಬದೊಂದಿಗೆ ನಾವು ಅನುಸರಿಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ರೀತಿಲಿ ಬದುಕುವ ಪ್ರಯತ್ನವನ್ನ ನಾವು ಮಾಡಬೇಕು. ಅವರಾದ್ರೇನೆ ಅಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಆಗಿದ್ರೇನೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಏನಿಲ್ಲ ಸ್ನೇಹಿತರೆ. ಜೀವನದಲ್ಲಿ ಕೆಲವೊಂದು ಪರಿವರ್ತನೆಗಳಾಗಿರ್ತವೆ. ಆ ಪರಿವರ್ತನೆ ಮೇಲೆ ನಮ್ಮ ನಡವಳಿಕೆಯನ್ನ, ರೀತಿ ನೀತಿಗಳನ್ನ ಬದಲಾಯಿಸ್ಕೊಂಡು ಬದುಕ್ತಾ ಇರ್ತೀವಲ್ವಾ, ಆಗ ನಮ್ಗೆ ಈ ರೀತಿ ಘಟನೆಗಳು ಎದುರಾದಾಗ ನಮ್ಮ ಕಣ್ಣಲ್ಲಿ ತನ್ನಿಂದ ತಾನೇ ನೀರು ಹೊರಗೆ ಬರುತ್ತೆ. ಅದನ್ನೇ ಮಾನವೀಯತೆ, ಮನುಷ್ಯತ್ವ ಅನ್ನೋದು ಅಲ್ವಾ ಸ್ನೇಹಿತರೆ? ದಿವಸ ಸಾಯೋದೊಂದು ದಿವಸ ಎಷ್ಟೇ ಬಡದಾಡಿದ್ರು ನಮ್ಮ ಜೀವನದಲ್ಲಿ ನಮ್ಗೆ ಏನು ಕೊಡಬೇಕು ಅಂತ ಭಗವಂತ ತೀರ್ಮಾನ ಮಾಡಿರ್ತಾನೋ ಅದನ್ನ ಮಾತ್ರ ನಾವು ಪಡ್ಕೊಳಕ್ ಸಾಧ್ಯ. ಆದ್ರೂ ಅದನ್ನಾದ್ರೂ ನಾವು ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಳುವ ಯೋಗ ಯೋಗ್ಯತೆಯನ್ನ ಸಂಪಾದನೆ ಮಾಡಬೇಕು. ಹೇಗೆ ಅಂದ್ರೆ ಒಳ್ಳೇದನ್ನೇ ಯೋಚಿಸ್ಬೇಕು, ಒಳ್ಳೇದನ್ನೇ ಬಯಸ್ಬೇಕು, ಒಳ್ಳೇದನ್ನೇ ಮಾಡಬೇಕು. ಯಾರ ಮೇಲೆ ದ್ವೇಷ ಸಾಧಿಸಿ, ಯಾರ ಮೇಲೆ ದ್ವೇಷ ಸಾಧಿಸಿ, ಯಾರಿಗೋ ಕೆಟ್ಟದನ್ನ ಬಯಸಿ ನಾವು ಪಡ್ಕೊಳ್ಳೋದಾದ್ರೂ ಏನಿದೆ? ಅದನ್ನೇ ತಾನೇ ಮತ್ತೆ ಮರಳಿ ಮರಳಿ ನಾವೇನು ಕೊಡ್ತೀವೋ ಅದೇ ನಮಗೆ ಮರಳಿ ಸಿಗುತ್ತೆ ಅಲ್ವಾ? ಇಲ್ಲಿಂದ ನಾವು ತಗೊಂಡು ಹೋಗೋದು ಏನೂ ಇಲ್ಲ ಸ್ನೇಹಿತರೆ. ನಾವು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಗಳಿಸಿಟ್ರು ಮೇಲಿನ ಬಟ್ಟೆಯನ್ನ ತೆಗೆದು ನಮ್ಮನ್ನ ಸುಡ್ತಾರಂತೆ. ಹಾಗಾದ್ರೆ ನಾವಿಲ್ಲಿಂದ ತಗೊಂಡು ಹೋಗೋದಾದ್ರೂ ಏನು? ನಮ್ಮ ಕರ್ಮಗಳ ಫಲವನ್ನ ಮಾತ್ರ ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ. ಅದನ್ನ ಮಾತ್ರ ಭಗವಂತ ತಗೊಂಡು ಬರುವ ಅಧಿಕಾರವನ್ನ, ಯೋಗ ಯೋಗ್ಯತೆಯನ್ನ ನಮಗೆ ಕೊಟ್ಟಿದ್ದಾರೆ. ಅದು ಪುಣ್ಯವೇ ಆಗಿರ್ಬೋದು, ಪಾಪವೇ ಆಗಿರ್ಬೋದು, ಅದು ಮಾತ್ರ ನಮ್ಮ ಜೊತೆಗೆ ಹೋಗುತ್ತೆ. ಅಲ್ಲಿಗೆ ನಾವೇ ಯೋಚಿಸಬೇಕು, ನಾವಿಲ್ಲಿ ಯಾವುದನ್ನ ತಗೊಂಡು ಹೋಗುವ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅಂತೇಳಿ. ಬದುಕಲಿಕ್ಕೆ ಹಣ ಮುಖ್ಯ ಇಲ್ಲ ಅಂತಲ್ಲ, ಅಲ್ಲ ಅನಿವಾರ್ಯ ಕೂಡ. ಹಾಗಂತ ಹಣವೇ ಎಲ್ಲನೂ ಅಲ್ಲ, ಹಣ ಇಲ್ಲದೇನೂ ನಾವು ಬದುಕಕ್ಕೆ ಆಗೋದು ಇಲ್ಲ.
ಆದರೆ ನಮ್ಮ ಸರಳವಾದ ಮನಸ್ಥಿತಿಗಳು, ಉನ್ನತವಾದ ಯೋಚನೆ ಯೋಜನೆಗಳು ನಮ್ಮನ್ನ ಸುಖವಾಗಿ, ನೆಮ್ಮದಿಯಾಗಿ, ನಮ್ಮನ್ನ ಶ್ರೀಮಂತವಾಗಿ ಇಡಬಲ್ಲವು ಸ್ನೇಹಿತರೆ. ಅತಿ ಆಸೆ, ಅತಿ ಆಸೆ ನಾವು ಮಾಡ್ತಾ ಹೋಗಿ ಅದು ಬೇಕು ಇದು ಬೇಕು ಅಂತೇಳಿ ನಾವು ಹಂಬಲಿಸಿದಷ್ಟು ನಮ್ಮ ಜೀವನದಲ್ಲಿ ನಿರಾಸೆ, ದುಃಖಗಳೇ ನಮ್ಮನ್ನು ಆವರಿಸ್ತವೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಮ್ಗೆ ಏನು ಸಿಕ್ಕಿದೆಯೋ ಅದಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಆಭಾರಿಯಾಗಿರಬೇಕು. ಅದನ್ನು ನಾವು ಸ್ಮರಣೆಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಹೆಚ್ಚಿನದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗತ್ತೆ. ಯಾಕಂದರೆ ಯಾರಾದರೂ ನಮಗೆ ಏನಾದರೂ ಸಹಾಯ ಮಾಡಿದಾಗ ನಾವು ಹೇಗೆ ಅವರನ್ನು ಸ್ಮರಣೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸ್ತೀವೋ ಅದೇ ರೀತಿ ಹಾಗೆ ನಮ್ಗೆ ಏನೆಲ್ಲ ಸಿಕ್ಕಿದೆಯೋ ಬದುಕು, ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಭಗವಂತನಿಗೆ ಆಭಾರಿಯಾಗಿದ್ದರೆ ಅದಕ್ಕೆ ತಕ್ಕ ಹಾಗೆ ಅವರು ಕೂಡ ಮರಳಿ ಮತ್ತೆ ಮತ್ತೆ ಹೆಚ್ಚು ಯೋಗ ಯೋಗ್ಯತೆಗಳನ್ನು ನಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾ ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ಸದಾ ಈ ರೀತಿಯ ಶುಭ ಸೂಚನೆಗಳೊಂದಿಗೆ, ಮಾರ್ಗದರ್ಶನದೊಂದಿಗೆ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಜೀವನದ ಬದಲಾವಣೆಯೊಂದಿಗೆ ಸಚೇತರಾಗಿದ್ದಾರೆ. ಅವರು ಈ ರೀತಿ ನಿಮ್ಮ ಜೊತೆಗಿರುವ ಶುಭ ಸೂಚನೆಗಳನ್ನು ಆಗಾಗ ಕೊಡ್ತಾ ಇರ್ತಾರೆ. ಹಾಗಾಗಿ ಬಾಬಾ ಸದಾ ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರನ್ನ ಹೊರಗೆಲ್ಲೋ ಹುಡುಕುವ ಪ್ರಯತ್ನವನ್ನ ಮಾಡಬೇಡ್ರಿ, ಅವರನ್ನ ಗುರುತಿಸುವ ಪ್ರಯತ್ನವನ್ನ ಮಾಡಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.